ನಮ್ಮ ಮನ್ಯಾಗ ಎಲ್ಲಾರು ಮೊಬೈಲ್ ನೋಡ್ತಾರ. ನನಗೊಂದು ಮೊಬೈಲ್ ಕೊಡಿಸ್ರಿ ಅಂದ್ರ ಮಂಗ್ಯಾನ ಮಕ್ಕಳು ನಿನಗೇನು ಕುರಿ ಕಾಯ್ತಿ, ನಿನಗೇನು ಬರ್ತತಿ, ನೋಡ್ಲಾಕ ಏನು ಬರ್ತೈತಿ ಅಂತೇಳಿ ವಾದ ಮಾಡ್ಯಾರ ಮಕ್ಳು. ನಾನು ಜಾಬ್ಬದ ಮಗ ಅದನ. ಹಾ, ಬಾಗೇವಾಡಿ ಸಂತ್ಯಾಗ ಏನು ಎರಡು ಮರಿ ಮಾರಿ ನೋಡ, ಅವಳು ಅವ್ರ ಕಿತ್ತ ದೊಡ್ಡ ತಂದನ್ ದೊಡ್ಡದ. ಅವ್ರು ಬರೇ ಮೊಬೈಲ್ದಾಗ ನೋಡ್ತಿರ್ಬೇಕು, ನಾ ಲ್ಯಾಪ್ಟಾಪ್ನಾಗ ನೋಡ್ತೀನಿ, ಲ್ಯಾಪ್ಟಾಪ್ನಾಗ. ಹಾಂ, ನಮ್ಮನ ತೆಗಿತೀನಿ ನೋಡೀಗ. ಅಟ್ಟ ಕುರಿ ನೀರು ಕುಡ್ದಾವು, ಒದ್ದ ಸರಿ ನೋಡ್ತೀನಿ ಈಗ. ಯಾಕಾಡು ಉಪಾಯ ಹುಚ್ಚುದಿವ್ ನೋನುದ. ಹಾ, ಅಂಗಡಿ ಹೇಳ್ಯಾನ, ಒಂದು ಕೆಂಪನ ಬಟನ್ ಒತ್ತಿರಿ ಚಾಲು ಆಕತಿ. ಮೂರು ಬಟ್ ಹಿಂಗೆ ಇಟ್ಟು ಒತ್ತಿದ್ರಿ ಅಂದ್ರೆ ದೊಡ್ಡ ದೊಡ್ಡ ವಿಡಿಯೋ ಬರ್ತಾವ ಅಂತೇಳಿ.
ಚಾಲತಿ ಮಾಡುವ
ಹಾ, ಚಾ ಮಾಡುದು.
ಈಗ ಯಾರು ಬೇಕಾದರೂ ಸಂಪೂರ್ಣ ಮಸಾಲಾ ಟೀ ಮಾಡಬಹುದು. ವಾಘ್ ಬಕ್ರಿ ಮಸಾಲಾ ಟೀ.
ಬೆಂಗಳೂರಿನ ಆಟೋಮೊಬೈಲ್ಸ್ಗಳ ತವರೂರು ಈ JC road. ಈ ಏರಿಯಾ ಸ್ಪೇರ್ ಪಾರ್ಟ್ಸ್ಗಳಿಗೆ ಎಷ್ಟು ಫೇಮಸ್ಸು,
ಹಾ, ಬೆಂಗಳೂರು ಇಲ್ಲೇ ನೋಡಾಕತ್ತನ್ನ.
ಫೇಮಸ್ಸು.
ಹಾ ಹಾ ಹಾ.
ಆ ಮೆಕ್ಯಾನಿಕ್ಗಳಲ್ಲಿ ಒಬ್ಬ
ಏನ್ ಬಾರಿ ಐತಿ ಬೆಂಗಳೂರ.
ಅಲಿಯಾಸ್ ಜಾವ ರಾಮಣ್ಣ.
ಹಾ, ಬೆಂಗಳೂರು ಡಾಕುಗಳು ಹೆಂಗದಾರು, ದೊಡ್ಡ ದಮ್ ಅದಾರು ಮರ ಕೂದ್ಲತ್ತು. ಹಾ, ಕೈ ಮಾಡಿ ಏನೋ ಹೇಳತ್ತ ನಾವು. ನೀವು ಚಾ ಕುಡಿಯತ್ರ. ಆ ಹಾ, ಸಿಗರೇಟ್ ಹಚ್ಚಿದ. ಹಬ್ಬ. ಹ್ಞೂ, ಹಾ ಹಾ, ಒದ್ರ ಬೇಡ ಸುಮ್ರೆ. ಕೋ ಕೋ. ಹಾ, ನಿಮ್ಮದು ಫೋಟೋ ತೆಗಿತೀನಿ, ಫೋಟೋ. ಗಪ್ ಗಪ್ಪ. ಹಾ, ನಿಮ್ಮದು ಫೋಟೋ ತೆಗಿತೀನಿ, ಫೋಟೋ ತೆಗ್ಯಾಕ ಬರ್ತೈತಿ ತಿಳ ನಾವು. ಹಾ, ಬತ್ ನೋಡ. ಏ ಚಿನ್ನಿ, ಹಾ, ಏ ಬಂಗಾರ, ಹಾ, ಏ ಗೌರಿ, ಹಾ, ಏ ಲಕ್ಷ್ಮಿ. ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನಾನು. ನಮ್ಮ ಮನ್ಯಾನವ್ರ ಮಕ್ಕಳು ಮೊಬೈಲ್ ಕೊಡ್ಸಾಕ ಮಾತಾಡ್ಲಕತ್ತಿದ್ರು, ನಿಮ್ಕಿಂತ ದೊಡ್ಡ ತಂದ ಈಗ ಸಣ್ಣ ಹುಡುಗರು ಮಾತಾಡತ್ತ ಇದ್ರಾಗ. ಗೌರಿ, ನಿಮ್ಮನ್ನೆಲ್ಲ ಇದ್ರಾಗ ಹಾಕ್ತಾನ ಇನ್ನ ನೋಡಾಕತ್ತೀರಿ ನೀವು. ಫೋಟೋ ಹಾಕಿ ನಿಮ್ಮನ್ನೆಲ್ಲ ಇದ್ರಾಗ ಹಾಕಿಬಿಡ್ತೇನೆ.
ಏನೋ ಗುಳ್ಯಾ, ಹಿಂಗ್ ಕೂತಿಲ್ಲ?
ಬರ್ರಿ ಮಲಕ್ರ.
ಏನ್ ನಡ್ದದ?
ಏನಿಲ್ರಿ, ನಮ್ಮ ಮನ್ಯಾಗ ದೊಡ್ಡ ಮೊಬೈಲ್ ಕೊಡ್ಸ್ರಿ ಅನ್ಯ.
ಹೌದೇ?
ಹಿಂಗ ವರ್ಷದ. ಏನಂದ್ರಿ, ಏ ನಿನ್ಗ್ಯಾಕ್ ಬೇಕು ಕುರಿ ಕಾಯಮ, ನಿನಗೇನ್ ತಿಳಿತೈತಿ ಅದ್ರಾಗ ಅಂದ ನಮ್ಮ ತಮ್ಮ.
ನೀನಂದೆ ಹಂಗಾರ?
ಹಂಗ ನಾನು ಏನ್ ಮಾಡಿನಿ ಗೊತ್ತನೆ?
ಏನ್ ಮಾಡಿದ್ಯೋ?
ಎಡ್ ಮರಿ ಕೊರೆವಾಯಿ ಗುಡಿ ಅಂತೇಳಿ ತೋಳ ಹೋದ ಅಂತ ಹೇಳಿನಿ.
ಸುಳ್ಳು ಹೇಳ್ದೇನ?
ಹಾ, ಸುಳ್ಳು ಹೇಳಿ ಮರುದಿವ್ಸ ಬಾಗೇವಾಡಿಗೆ ಹೋದ್ನಿ. ತೊರವಿ ಸಾಬೂನ್ ಕರ್ಕೊಂಡು ಎಡ್ ಮರಿ ಏನ್ ಮಾರಿ ಲಾಗೋದು ಟಾಪ್ ತಗೊಂಬಂದ್ಬಿಟ್ಟು ನೀ.
ಮಂಡಗಡ ತಂದಿಪ್ಪ ಇದನ್ನ, ಏನಿದು?
ಹಾ, ಲಾಗುದ ಟಾಪ್ ಅಂದಾರ ಅವ್ರು. ಅದಕ್ಕ ಹಾ, ಅದಕ್ಕ ಎಲ್ಲ ನನ್ಗ ಗೌರಿನ ಲಕ್ಷ್ಮಿನ ಎಲ್ಲಾರು ಫೋಟೋ ಹೊಡ್ದನ ನೋಡ್ರಿ.
ಲ್ಯಾಪ್ಟಾಪ್ ಮಗನ ಅದು.
ಇಲ್ಲಿ ಸಿಲೇಮ್ ಚಾಲು ಐತಿ ಇದ್ರಾಗ. ಈಗ ಕೇಳ್ಸತ್ತೇನ ನೋಡ್ರಿ, ಹೆಣ್ಮಕ್ಳು ಹುಡುಗಿ ಎಷ್ಟು ಚಂದ ಅದಾಳ ನೋಡ್ರಿ.
ಬಿರ್ಸೆ ಮಾಡಿಲ್ಲ ಮಗನ ಇದನ್ನ. ಮಸ್ತ್ ಅದೊಳ್ಳೆ ಮಗನ.
ಹ್ಞೂ, ಗೊಂಬೆ ಗೊಂಬೆ ಗಾಳ. ಹಾ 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 ಸಾವ್ಕಾರ ನೋಡ್ರಿ, ಆ ಹುಡುಗಿ ಅರ್ಬಿ ಹಂಗ ಹಾಕಲ್ ನೋಡ್ರಿ.
ಮಗನ ನೀನ್ ಹೆಂಡತಿ ನೋಡುವಾಗ ಈಕಿನೇನ್ ನೋಡ್ತಿ? ಮಡ್ಗಡ ಅರ್ಬಿ ಹಾಕೊಂತ ಹೇಳತ್ತಾಳ ನೀನ್ ಹೆಂಡತಿ ಬಸ್ ಸ್ಟ್ಯಾಂಡ್ದಾಗ ನಾ ನೋಡಿನಿ.
ಓ ಸಾವ್ಕಾರ, ಮತ್ತೆ ಯಾರನ್ನ ನೋಡಿರ ನೋಡ್ರಿ. ನಾನು ಹೆಂಡತಿಗೆ ಸೀರೆ ಉಡ್ದು ಬಿಟ್ರೆ ಏನೂ ಗೊತ್ತಿಲ್ಲ.
ನೀ ಹುಚ್ಚದಿ, ಕುರಿ ಕಾಕೋ ತಿರ್ಗಾಡ್ತೀನಿ. ನೀನ್ ಹೆಂಡತಿ ನೋಡಿದ್ರೆ ಗಾಬರಿ ಆಕೀನಿ. ನೋಡಿ ಅಲ್ಲಿ ಬಸ್ ಸ್ಟ್ಯಾಂಡ್ ತೋರಿಸ್ತಾನೆ, ನೀ ಕುರಿ ಕಾಕೋ ನೀ ತಿರ್ಗಾಡೋ ಮಗನ.
ಹೌದ್ರಾ? ನಾನು ಹೆಂಡ್ತಿ ಇಂಥ ಅರ್ಬಿ ಹಾಕೋತಾಳ್ರಿ.
ಇದಕ್ಕ ಬಾರಿ ಹಾಕೋತಾಳ.
ಓ ಸಾವ್ಕಾರ ನೋಡ್ರಿ, ಚಂದಂಗ ನೋಡ್ರಿಲ್ಲ ನೋಡ್ರಿ, ಹೆಂಗ್ ನೋಡ್ರಿ ನೀವು?
ನಿನ್ನೆ ನೋಡಿನಿ, ಅದೇ ಬಂದ್ ಇಳ್ದಿದ್ ನೋಡಿನ್ರಿ ಬಸ್ನ್ಯಾಗ ನಾ ನೋಡಿನಿ.
ಪಂಚಮಿಗೆ ಹೋಗ್ಯಾಳ್ರಿ. ಹಾ, ಈ ಕಡೆದ ನಮ್ಮ ಊರಿಂದ ಪಂಚಮಿಗೆ ಹೋದಳ್ರಿ ಆಕಿ. ನಾನು ಹೆಂಡ್ತೀನ್ರಿ.
ನಿನ್ ಹೆಂಡತಿನ ಅಟ್ಟ ಅರ್ಬಟ್ಲಿ ಅದಾಳ.
ಹ್ಞೂ ರೀ. ಹೆಂಗ್ ತಿರ್ಗಾಡತ್ತೇಳ್ರಿ?
ಏನಕ್ಕೂ ಕಾಲ ಚಪ್ಪಲ, ಏನಕ್ಕೆ ಅರಿಬಿ ನೀರ್ ಹೆಂಗ್ ಕುರಿ ಕಾಕೋ ತಿರ್ಗಾಡ್ತಿ ಮಗನ, ಗೊತ್ತಾವಲ್ಲ ಹೆಂಡತಿನ ಹೆಂಗ್ ಇಡ್ಬೇಕು ಅನ್ನೋದು.
ಹೌದ್ರಾ?
ಹಾ
ಓ ಸಾವ್ಕಾರ, ನಾನು ಹೆಂಡ್ತಿ ಹಂಗೆ ಎಂದೂ ಮಾಡ ಇಲ್ರಿ. ಒಂದ್ ಹಳಿ ಸೀರೆ ಉಟ್ಕೊಂಡ್ ತಿರ್ಗಾಡ್ತಾಳ ಆಕಿ.
ಹುಚ್ಚದೀನಿ, ಇನ್ನ ಯಾವ ದೇಶದಾಗದಿ?
ಪಂಚಮಿಗೆ ಹೋಗ್ಯಾಳ್ರಿ ತವ್ರ ಮನಿಗೆ ಆಕಿ.
ಹೋಗ್ಯಾಳ ಅಲ್ಲಿ ಅರ್ಬಟ್ ಅದಾಳ, ನೀ ಇಲ್ಲಿ ಕುರಿ ಕಾಕೋ ಕೂತಿ ಬಿಸಿಲಾಗ.
ಅಲ್ಲಿ ಸೀರೆನೇ ಇಲ್ರಿ,
ಸೀರಿನಿಲ್ಲ ಚೂಡಿದಾರ ಏನು ಏನು ನನಗ್ ಕಣ್ಣು ಕುಕ್ಕಲಾತಿದ್ದು.
ಚೂಡಿದಾರ ಹಾಕೊಂಡಾಳ್ರಿ.
ಮಸ್ತ್ ಅರ್ಬಿ ಬಾರಿ ಇದ್ದು.
ಸಾವ್ಕಾರ, ಆಕಿ ನೋಡ್ಬೇಕು, ಹಿಡಿಬೇಕು, ಹೆಂಗ್ ಹೆಂಗ್ ಮಾಡೋದು?
ನಾ ತೋರಿಸ್ತಲ್ಲ. ನಿನ್ ಹೆಂಡತಿ ಏನ್ ಬರ್ತಂದ್ರ ಪಂಚಮಿಗೆ ಹೋದಕ್ಕೆ
ಇವತ್ತು ಬರ್ಬೋದ್ರಿ, ಪಂಚಮಿ ಆಗಿ 2 ದಿನ ಆತು, ಇವತ್ತು ಬರ್ತೀನಿ ಅಂದಾಳ್ರಿ.
ಬರ್ತಂದಾಳು.
ಹಾಂ,
ಹಂಗಾರ ಒಂದ್ ಕೆಲಸ ಮಾಡ,
ಏನ್ರಿ ಅದ?
ಪ್ಯಾಂಟ್ ಅಂಗಿ ಹಾಕೋ, ನೋಡಾತ್ ನಡಿ.
ಹ್ಞೂ, ಪ್ಯಾಂಟ್ ಹಂಗೆ ನಮ್ಮ ಮನ್ಯಾಗ ಇಲ್ರಿ.
ತೊನ್ಸಾಳಿ ಶಿವನ ಅಂಗಿ ನೀನು ಬರ್ತಿರ್ಬೇಕಲ್ಲ,
ಹಾಂ, ಹ್ಞೂ, ನಾನು ಸೈಜ್ ಅದಾವಿಲ್ಲ ಯಾವಲ್ರಿ.
ನೋಡಲ್ಲ ಅಲ್ಲಿ
ನನಗೆ ಬರ್ಬೇಕಲ್ಲ ಇಲ್ಲಿ ಸೊಣ್ಣದಾಗತ್ತು.
ಏನ್ ಮಾಡುದು?
ಮತ್ತು ಆತ್ರ ಹಾಕೊಂಡು ಏನು ಮಾಡೋಣ ನೀವು?
ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಾತಿ, ಹೋಗಿ ನೋಡ್ಲಾ ನೀನು ನಿನ್ ಹೆಂಡತಿನ,
ಹೋ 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 ಹಾಂ, ಅಂದ್ರೆ ಆಕಿ ತವ್ರ ಮನಿದಿಂದ ಬರಾಗ ನಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಿಂತಂದ್ರೆ ಗುರ್ತಾಗ.
ನಿನಗೂ ಗೊತ್ತಾಕದ ನಾ ಸುಳ್ಳು ಹೇಳ್ತನೋ ಕರೆ ಹೇಳ್ತನೋ ಅನ್ನೋದು.
ಹಾಂ ಹಾಂ, ಬರೋಬ್ಬರಿ ರೀ.
ಹಾ ಮತ್ತ
ಅವ್ರು ಕೊಡ್ತಾರ, ನನ್ಗೆ ಹೇಳ್ಬೇಕು ಅವಂಗ ಶಿವಗ.
ಹೇಳ್ತ ಹೇಳುಲ್ಲ ಆದ್ರ.
ನೀವು ಒಂದಿಟ್ಟು ಫೋನ್ ಮಾಡಿ ಹೇಳ ಸಾವ್ಕಾರ.
ಹ್ಞೂ ಫೋನ್ ಮಾಡಿ ಹೇಳ್ತನ, ಫೋನ್ ಮಾಡಿ ಹೇಳ್ತನ.
ಹಾಂ, ಹೇಳ್ತೇ ಸಾವ್ಕಾರ?
ಹಾ ಹೇಳ್ತನ,
ಒಟ್ಟೆ ಈಗ ಸದ್ಯ ಕುರಿ ನೀರು ಕುಡಿಸಿ ದಡ್ಡ್ಯಾಗ ಹಾಕಿ ಹೋಗೇ ಬಿಡ್ತಾನೆ ಈಗ.
ಹಾ ನಾ ಹೇಳ್ತನ ಫೋನ್ ಮಾಡಿ ಒಂದ್ಸಲ ಶಿವಗ.
ಹಾಂ, ಒಂದು ಹಾಂ ಅರಿವಿ ಒಂದು ಅಂಗಿ ಒಂದು ಪ್ಯಾಂಟ್ ಹಾಕಿ ಕೊಡತ್ತೇಳ್ರಿ.
ಆಯ್ತ,
ಹಾಂ, ಮತ್ತು ಗಡಿಯಾಳ ಕೈಯಾಗ
ಹಾ ಆಯ್ತ. ಹ್ಮ್ ಎಲ್ಲ ಹೇಳ್ತ ಮನಿ ಯಾಕೆ ತಲೆ ಕೆಡ್ಸತಿ? ಇಂಥ ಲ್ಯಾಪ್ಟಾಪ್ ಯೂಸ್ ಮಾಡತ್ತದ ಅದು ನಿನ್ ಹುಚ್ಚೈತಿನ
ಕೊಡ್ತೀರಿ? ಹ್ಞೂ ರೀ. ನಾನು ಹೆಂಡ್ತಿ ಹಿಂಗೆ ಮಾಡ್ಯಾಳ ಅಂದ್ರೆ ಅಕಸ್ಮಾತ್ ಸಾವ್ಕಾರ ನೀ ಹೇಳಿದ್ದು ಕರೆ ಆಗಿತ್ತಂದ್ರೆ ನನ್ನ ಹೆಂಡ್ತಿದೇನು ಚಂದ ಆಗೋದಿಲ್ಲ ಮತ್ತೆ ಬಾಳೆ.
ನೋಡತಿಲ್ಲ. ಅದು ನಿನ್ನ ಇಷ್ಟ ಅಲ್ಲ, ನಾ ಹೇಳಟ್ ಹೇಳಿನಿ.
ಹಾಂ, ಆಕಿನ ಹರಿದು 12 ಮಾಡ್ತಾನೆ ಮತ್ತೆ ಸಿಗ್ಬೇಕು ನನ್ನ ಕೈಯಾಗ ಈಗ ಆಕಿ. ಹೊಕ್ಕನ ಸಾವ್ಕಾರ, ಹೊಕ್ಕನ ಹೊಕ್ಕನ ಸಾವ್ಕಾರ, ಆಕಿನ ಒದ್ದು ಕುರಿಗ ತರ್ತಾನ ಆಕಿನ.
ಕುರಿ ಕಾಯಿಲೆ ತಂದು ಒದ್ ಹಚ್ಚಕಿನ, ನಾ ಬರ್ತ ನೋಡ. ವಾದ ತಂದು ಹಚ್ಚ, ನಾ ಬರ್ಲಾ?
ಹಾಂ ಹಾಂ ಸಾವ್ಕಾರ.
ನಾನು ನನ್ನ ಹೆಂಡತಿ ಅವ್ರ ಮನೆಗೆ ಹೋಗಿ ಅವನು ಹಾಕಿ ಸಾವ್ಕಾರ ಹೇಳ್ದಂಗ ಅವತ್ರ ಎಂಥವು ಅರ್ಬಿ ಹಾಕೊಂಡಿದ್ದ ಕರೆ ಇತ್ತಂದ್ರ ಆಕಿದೇನು ಚಂದ ಆಗುದಿಲ್ಲ ಬಾಳೆ. ಮತ್ತೆ ಏ ಬರ್ರಿ ಹುಡುಗ್ರ, ನೀರು ಕುಡಿಸ್ತೀನಿ ನಿಮ್ಗೆ. ನೀರು ಕುಡಿಸಿ ನಾನು ಹೆಂಡತಿನ ಕರ್ಕೊಂಬರ್ತಾನೆ. ಏನ ನಾನು ಹೆಂಡತಿನ ಕರ್ಕೊಂಬರ್ತಾನ ತಟ್ಟಿ ಆಗಿರ್ಬೇಕು ನೀವು. ಅವಳು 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 ಸಿಗ್ಲಿ ಅವಳು ಇವತ್ತು. ಅವಳು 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 ಕಾಲ್ಮರಿ ಕಾಲ್ಮರಿ ನೋಡಿರಿ, ಕಾಲ್ಮರಿ ಕಾವು ಹಚ್ಚಿ ಹೊಡಿತಾನೆ ಆಕಿನ. ಬಸಪ್ಪ ಸಾವ್ಕಾರ ಹೇಳ್ದಂಗೆ ಅರ್ಬಿ ಹಾಕೊಂಡಿದ್ದ ಕರೆ ಇತ್ತಂದ್ರೆ ಈಗ ಇವು ಕಾಲ್ಮರಿದಾವ, ಕಾಲ್ಮರಿ ಕಾವು ಹಚ್ಚಿ ಕಾಲ್ಮರಿ ಕಾವು ಹಚ್ಚಿ ಹೊಡಿತಾನೆ ಆಕಿ. ಬರ್ಲಿಕ್ಕೆ ಅಂತ ಇಂಥ ಅರ್ಬಿ ಹಾಕೊಂಡಿಲ್ಲ ಅಂದ್ರೆ ಅವನವನು ನಾವೇನು ನಮ್ಮ ಕಿಮ್ಮತ್ತೇನು, ಅವನವನು ಬ್ಯಾರೆ ಅರ್ಬಿ ಹಾಕೊಂಡ್ ತಿರ್ಗಾಡ್ತಾಳ ಆಕಿ. ಬರ್ರಿ ಹುಡುಗ್ರ್ಯಾ, ಬಾ ಬರ್ರಿ ಬರ್ರಿ, ನಾನು ಹೆಂಡತಿನ ತರಾಕ್ ಹೋಗ್ತೀನಿ ಬರ್ರಿ ನೀವು. ಅವನು ಅಬ್ಬಾ ಬಾ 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 ಹಿಂಗೈತನ ಅಲ್ಲಿ ಅಗದಿ ಸೀರೆ ಉಟ್ಕೊಂಡು ಅಗದಿ ಬಳಿ ತೊಟ್ಕೊಂಡು ಅಗದಿ ಪದ್ಧ ಸೀರೆ ಇರ್ತಿ. ತವ್ರ ಮನಿಗೆ ಹೋದ್ರೆ ಹಿಂಗೈತೆ ನಂಗಾತ.
ಅದು ಅವ್ವಾರಿ ಪಂಚಮ್ಯಾಗ 2 ಸೆಟ್ ಡ್ರೆಸ್ ಕೊಡ್ಸಿದ್ರು, ಅದಕ್ಕೆ ಹಾಕೊಂಬಂದಿದ್ದಾರೆ.
ಹಾಂ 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 ಅವ್ವ ಪಂಚಮಿಗೆ 2 ಸೆಟ್ ಡ್ರೆಸ್ ಕೊಡ್ಸಿಳು, ಅದಕ್ಕೆ ಹಾಕೊಂಡೆ. ಹಾಂ, ನೀ ಯಾರು ಹೆಂತ ಅನ್ನೋದು ಗೊತ್ತೈತೆ ನಿನಗೆ? ನಾ ಕುರಿ ಕಾಯಿ ಮನುಷ್ಯ. ನನ್ನ ದೋಸ್ತ್ ಹೇಳ್ದೆ, ನೀನು ಪ್ಯಾಂಟ್ ಹಂಗೆ ಹಾಕೊಂಡು ಹೋಗಿ ನಿನ್ನ ಹೆಂಡತಿ ಹೆಂಗೆ ಬರ್ತಾಳು, ಎಷ್ಟು ಚೀಸ್ ಮಾಡ್ತಾಳೆ ನೋಡತ್ತೇಳಿ ಹೇಳಿದ. ಅವ್ನು ಹೇಳಿದ್ದ ಕರೆ ಆತ.
ಯಾರು ಹೇಳಿದ್ರಿ ನಿಮ್ಗೆ? ನೀವ್ಯಾಕೆ ಪ್ಯಾಂಟ್ ಹಂಗೆ ಹಾಕೊಂಡ್ರಿ? ಮತ್ತ ನನಗೆ ಡ್ರೆಸ್ ಹಾಕೋಬೇಡ ಅಂತ ಹೇಳ್ತೀರಿ, ನೀವ್ಯಾಕೆ ಹಾಕೊಂಡ್ರಿ? ದಿನ ಜೊತೆ ಇರ್ತಿದ್ರಿ ಇಲ್ಲ, ಅದಕ್ಕೆ ನಾನು ಹಾಕೊಂಡಿನಿ.
ನಿನ್ನವನ ನನಗೆ ಬುದ್ಧಿ ಹೇಳಕ್ ಬರಬೇಡ. ಯಾರು ಹೆಂಡತಿ ಹೆಂಗಿರ್ಬೇಕು ನನಗೆ ಗೊತ್ತೈತಿ. ನಾ ಕುರಿನ ಕಾಯ್ಬಹುದ, ರೈತನ ಹೆಂಡತಿ ಹೆಂಗಿರ್ಬೇಕು ಹಂಗ ಇರ್ಬೇಕು, ಒಬ್ಬ ಆಫೀಸರ್ನ ಹೆಂಡತಿ ಹೆಂಗಿರ್ಬೇಕು ಹಂಗ ಇರ್ಬೇಕು, ಒಬ್ಬ ಕುರಿ ಕಾವನ ಹೆಂಡತಿ ಹೆಂಗಿರ್ಬೇಕು ಹಂಗ ಇರ್ಬೇಕು. ನಾವು ಕುರುಬ್ರ ದಿನ ಒಂದು ಅಡವಿ ತಿರ್ಗಾಡವ್ರ. ನಿನಗೆ ಯಾಕೋ ಡ್ರೆಸ್ ಪ್ಯಾಷನ್ದು? ಆ ಇಂಥ ಪ್ಯಾಷನ್ ಡ್ರೆಸ್ ಹಾಕೊಂಡ್ರೆ ಏನಾಗತ್ತೆ ಗೊತ್ತೈತೆ ನಿನಗೆ?
ಏನಂತತಿ?
ಊರ್ ಗಂಡಸರೆಲ್ಲ ನಿನ್ನ ನೋಡ್ತಾರೆ, ನಿನ್ನವನು ಏನಾಗತ್ತೆ ಅಂತ ಹೇಳ್ತೇನೆ ನನಗೆ. ನಿನ್ನವನ ನಿನ್ನ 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 ಇದ ಒಂದ್ಸಲ ಇಂಥ ಡ್ರೆಸ್ ಹಾಕೊಂಡಿ ಪ್ಯಾಷನ್ದ, ಇನ್ನೊಂದ್ಸಲ ಹಾಕೊಂಡೆ ಅಂದ್ರೆ ನಿನ್ನ ಚರ್ಮ ಹಿಂಬರ್ಕಿನ ಕೆಡ್ತಾನ ಮತ್ತೆ. ಏ ನಮ್ಮ ಭಾರತಿ ಬದ್ದಲ್ ಏನ್ರ ಗುರ್ತೈತೆ ನಿನಗೆ? ನಮ್ಮ ಭಾರತ ದೇಶದ ಬದಲ್ ಏನ್ರ ಗುರ್ತೈತೆನ? ಒಂದ್ ಹೆಣ್ಣಾಗಿ ನಿಮ್ಮ ಅವ್ವ ಏನೂ ಕಲಿಸಿಲ್ಲ ನಿನಗೆ? ನಮ್ಮ ಭಾರತದ ನಾರಿಯರು ಹೆಂಗಿರ್ಬೇಕು ನಿನಗೆ ಏನ್ರ ಒಂದ್ ಸ್ವಲ್ಪ ಗೊತ್ತೈತೆನ? ಮೈ ತುಂಬ ಸೀರೆ ಉಟ್ಕೊಂಡು, ತಲೆ ತುಂಬ ಸೆರಗ ಹೊತ್ಕೊಂಡು, ನಟ್ಟು ನಡು ಕುಂಕುಮ ಇಟ್ಕೊಂಡು, ನಟ್ಟು ನಡು ಬೇತಲಿ ತಕ್ಕೊಂಡು, ತಲೆ ಮೇಲೆ ಬುತ್ತಿ ಗಂಟು ಇಟ್ಕೊಂಡು, ಕೈಯಾಗ ಒಂದು ಕುಡ್ಗೋಲು ಹಿಡ್ಕೊಂಡು ಹೊಂಟ್ರ ಆಕಿಗೆ ತರ ಸಾಧ್ವಿ ಶಿರೋಮಣಿ ಅಂತೇಳಿ ಕೈ ಮುಗ್ದ ದಾರಿ ಬಿಡ್ತಾರ. ಇಂಥ ಡ್ರೆಸ್ ಹಾಕೊಂಡು ಹೋದ್ರೆ ಏನತ್ತಾರ ಗೊತ್ತನ?
ನಮ್ಮಂತವ್ರಂತೂ ಬಿಡ, ವಯಸ್ಸಾದ ಮುದುಕರೆಲ್ಲ ನಿಮ್ಮನ್ನು ನೋಡಿ ಜೊಲ್ಲು ಸೋರಿಸ್ತಾರ, ಜೊಲ್ಲು ಸೋರಿಸ್ತಾರ. ನಿನ್ನ ಮತ್ತೆ ನನಗ ಬುದ್ಧಿ ಹೇಳ್ತಿ. ನೀ ಏನ್ ಮಾಡಿ ಹೆಂಗ್ ಮಾಡ್ಲಕತ್ತಿ, ಎದಕ್ ಫ್ಯಾಷನ್ ಮಾಡಿ ಅಂತ ನನಗ್ ಗೊತ್ತೈತಿ. ನಾವು ಕುರಿಕಾಯಿ ಕುರುಬ ದೋತ್ರ ಉಡ್ತಾನ, ದೋತ್ರದವ್ ಬ್ಯಾಡಾಗ ನಿನಗ, ಅದಕ್ಕ ನೀನು ತವ್ರ ಮನೆಗೆ ಹೋಗಿ ಫ್ಯಾಷನ್ ಅರ್ಬಿ ಹಾಕೊಂಡ್ ಬಂದ್ಯಾ ನಿನ್ನ ಅವನ ಫ್ಯಾಷನ್ ಅರ್ಬಿ ಹಾಕೊಂಡ್ ಬಂದ್ಯಾ? ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡು. ನಿನ್ನ ನೋಡ ಗೈಯಾಗ ಗಡ್ಯಾಳ ನೋಡ, ಕೈಯಾಗ ಒಂದಾಗ ಬಳಿ, ಇದೊಂದು ಬ್ಯಾಗ.
ಅಣ್ಣವ್ರು ಯಾಕ್ರಿ ಯಾಕ್ರಿ ಯಾಕೆ ಹೊಡಾತ್ತೀರಿ ನೀವು?
ಇಲ್ಲಿ ಕಪ್ಪವಿ ನೀವು ನವನ ಡ್ರೆಸ್ ಹಾಕೊಂಡ್ ಬೇರೆ
ಇಲ್ಲಿ ಬಸ್ ಸ್ಟ್ಯಾಂಡ್ ಐತ್ರಿ ಅಣ್ಣವ್ರು. ಅಣ್ಣವ್ರು ಇಲ್ಲಿ ಬಸ್ ಸ್ಟ್ಯಾಂಡ್ ಐತ್ರಿ ಅಣ್ಣವ್ರು. ಯಾಕೆ
ಬಸ್ ಸ್ಟ್ಯಾಂಡ್ ಐತ್ರಿ ಅಕ್ಕ ನನಗ. ಆದ್ರ ನೀವು ನವನ ನಾವು ಕುರಿ ಕಾಯವ್ರಿ, ನಾವು ಅಡಿ ಅಡಿ ತಿರ್ಗಾಡವ್ರಿ.
ಏನ್ ಮಾಡಲ್ರಿ?
ಅಂಥದೆಲ್ಲ ಬಿಟ್ಟು ಫ್ಯಾಷನ್ ಡ್ರೆಸ್ ಹಾಕೊಂಡು, ಫ್ಯಾಷನ್ ಡ್ರೆಸ್ ಹಾಕೊಂಡು ನೋಡಿ ಹೆಂಗ್ ಮರಿಲತ್ತಲ್ಲ. ಏನ್ ನಿನ್ನ ಕೂದಲ, ಏನ್ ನಿನ್ನ ಬ್ಯಾಗ, ಏನ್ ನಿನ್ನ ನವನ ನಮ್ಮ ಅಬ್ರು ಕಳೆದ್ವಿ, ಕುರುಬರದ ಅಬ್ರು ಕಳೆದ್ವು.
ಆಯ್ತ್ರಿ ಅಣ್ಣವ್ರು ಬಿಡ್ರಿ, ಅಣ್ಣವ್ರು ಬಿಡ್ರಿ, ಇದು ಬಸ್ ಸ್ಟ್ಯಾಂಡ್ ಐತ್ರಿ.
ನಿನ್ನ ಅವನು
ಅಣ್ಣವ್ರು ಬಿಡ್ರಿ, ಅಣ್ಣವ್ರು, ಅಣ್ಣವ್ರು ಇದು ಬಸ್ ಸ್ಟ್ಯಾಂಡ್ ಐತ್ರಿ ಅಣ್ಣವ್ರು.
ನಿನ್ನ ನಿನ್ನ ಹೇಳ್ತಾನ ಮತ್ತ. ನಡಿ ನಡಿ ನಿನ್ನ ಅವನ ಇವತ್ತಿನಿಂದ ನಿನ್ನ ಕುರಿಯಾಂದ ಹೊರಗೆ ಬಿಟ್ರೆ ಹೇಳ ಮತ್ತ. ಮೋತಿ ಯಾಕ ಕಡೆ ತುರ್ತಿ, ಯಾಕ ಕಸ ಆಗ್ಲತ್ತೈತನ? ಇದು ಬಸ್ ಸ್ಟ್ಯಾಂಡ್ ಐತಿ.
ಅಣ್ಣವ್ರು ಮನ್ಯಾಗ ಹೋಗಿ ಜಗಳ ಮುಗಿಸ್ಕೋರಿ ಅಣ್ಣವ್ರು.
ಹಾ ಇಲ್ಲವಿ, ನೀವು ಸಣ್ಣವ್ರದ್ರಿ. ಹಾ ನೀವು ಹಾಕೊಂಡ್ರೆ ಅದು ಚಂದ ಇರ್ತೈತಿ. ನೀವು ನೋನ ನಾಲ್ಕು ಮಕ್ಕಳು ಹಡ್ದಾಳೈತಿ, ಹಡ್ದ ಕಿಶನ್ ಫ್ಯಾಷನ್ ಫ್ಯಾಷನ್ ಮಾಡಕತ್ತಾಳೆ
ಅಣ್ಣವ್ರು ಎಲ್ಲಾರು ಮನ್ಯಾಗ ನೋಡತ್ತಾರ್ರಿ ಅಣ್ಣವ್ರು.
ಯಪ್ಪ ಸಾಕ್.
ಇನ್ನವನು ನೀನು ನಡಿ
ಅಣ್ಣವ್ರು ಬಿಡ್ರಿ ಅಣ್ಣವ್ರು.
ಇಳಿ, ನಿನ್ನವನು ಇಳಿ, ತೋರಿಸ್ತಾನ ನಾವ್ ಹೆಂಗಿರ್ಬೇಕು, ನಾವ್ ಎಲ್ಲಿರ್ಬೇಕು, ನಮ್ದು ಜಾಗ ಯಾವ್ದು ಅನ್ನೋದ್ ನಾ ತೋರಿಸ್ತಾನ ಬಾ. ಬ್ಯಾಗ್ ಫ್ಯಾಷನ್ ಮಾಡ್ಯಾಳ ನಿನ್ನವನ್ ಬಾ. ನಿನ್ನ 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 ಜಾಗಾಗ ಹಾಕಿ ಹಿಂಗ ತುರುಕ್ಬೇಕು ನಿನ್ನ. ಇದು ದಡ್ಡಿ ನಮ್ಮ ಜೀವನ, ನಮ್ಮ ಕುರಿ ಮರಿ ಇದು. ಅವಳ ಅವಳ ಫ್ಯಾಷನ್ ನೋಡು, ಫ್ಯಾಷನ್ ಹೆಂಗ್ ಇಟ್ಟಾಳ, ಕಿಲಿಪ್ ಹೆಂಗ ಹಾಕ್ಯಾಳ, ಬ್ಯಾಗ್ ಹೆಂಗ ತುರ್ಕ್ಯಾಳ. ಹಾ ಇಲ್ಲಿ ಬಗ್ಗಿ ನಿಂದ್ರ ಬೇಡ, ಇಲ್ಲಿ ಬಗ್ಗಿ ನಿಂತ್ರ ಏನ್ ಕೆಲಸ ಇಲ್ಲ. ಕೊಂಡ್ರ ತೆಳಗ ಕೊಂಡ್ರ.
ಎಟ್ರ ಕಾಡ್ತೀವ ಮಾರ್ರೆ.
ಹಾ ಕಾಡ್ಲಾರ್ದ ಏನ್ ಮಾಡ್ತಾರ? ಫ್ಯಾಷನ್ ಮಾಡಿ, ಫ್ಯಾಷನ್. ಹಾ ಹಿಂಗ ಫ್ಯಾಷನ್ ಮಾಡಿ ಅವ್ರು ಹುಯ್ಕೋತ್ ಹೋಗ್ಯಾರ. ಹೇಳ, ಸೀರೆ ಉಟ್ಕೋ, ಬುತ್ತಿ ತಗೊಂಡ್ ಅಲ್ಲಿ ಕುರಿ ಬಿಟ್ಕೊಂಡ್ ಹೋಗ್ಯಾವ ಹುಡುಗರ. ಬುತ್ತಿ ತಗೊಂಡ್ ಸೀದಾ ಬಂದಿ ಪೇಸಿ. ಇಲ್ಲಾದ್ರ ನೋಡ್ಗ ನಿನ್ನ ನಿನ್ನ ಕೊರದ ಬೆಂಡಿಕಾಯಿ ಮೂಗ್ ತಗೊಂಡ್ ಕಿಸಿಂದ ಸೌತಿಕಾಯಿನ ಮಾಡ್ತಾನ ಮತ್ತ. ಬಾ ನಿನ್ನವನು ನಿನ್ನ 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 ನಿನ್ನವನು ಮತ್ತ ಹೇಳ್ತಾನ ಮತ್ತ. ಸೋಮ ಬಾ ಅಲ್ಲಿ. ಹಾ ಕುರಿಯಾಗ ಬಾ, ಕುರಿ ಮೇಸುನು. ಮಧ್ಯಾಹ್ನಕ್ಕ ನೀರ್ ಸಿಗಲ್ಲು. ಹಾ ಒಬ್ರಂತೇಳಿ ಹೋಗ್ಬೇಕ್, ದೂರ ಐತಿ. ತೊಣಸಾಳ ಕೆರೆಗೆ ಹೋಗ್ಬೇಕ ನೀರ್ ಕುಡ್ಸಾಕ. ಹಾ ಹುಡುಗರು ಸಣ್ಣ ಹೋದ ಅಂತೇಳಿ ಹುಡುಗರ್ನ ಕುರಿಯಾಗ ಹಚ್ಚಿನ. ನಿನ್ನ ಹಿಡಿ ಸಂಬಂಧನ ಹಿಂಗ ಇವತ್ತು ಮಾಡಿದ್ದ. ನೋನ್ ಪ್ಯಾಂಟ್ ಹಂಗೆ ಹಾಕೊಳ್ದ, ಪಣ್ಣೊಳಗೆ ಹಾಕೊಂಡ್ರೆ ಎಲ್ಲಿ ಒಂದಕ್ಕೆ ಹೋಗ್ಬೇಕು, ಎಲ್ಲಿ ಹೊರಗೆ ಹೋಗ್ಬೇಕು ಗೊತ್ತಾಗಲ್ದ. ನಮಗ್ ದೋತ್ರ, ನಮ್ ಕಂಬಳಿ ನಮ್ಗ್ ಚಲೋ. ಸೋಮ ಮುಚ್ಕೊಂಡ್ ಬಾ ಅಲ್ಲಿ. ಏನ್ ಹೇಳ್ತಾನ ನಿನ್ನ ಮತ್ತೇನ್ ಕಣ್ಕಸುತ್ತೋ ನಿನ್ನ ಅವನ.
ನಿನ್ನ ಮತ್ತ ಸೀರೆ ಉಟ್ಕೊಂಡ್ ಸೀದಾ ಬಾಲೆ. ನಿನ್ನ ತಳಿ ನಿನ್ನ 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 ಐತೇನ ಮನ್ಯಾಗ ಪಳಿ ಹಾಕಂದೇನ ದಳಿ ನಿನ್ನ ಸಳಿನ ತಗೋತನ ಮತ್ತ. ನಾವು ನಿಮ್ಮನ್ನ ಹಚ್ಚಾಳಂಗ ನೋಡ ಆಟ. ಹಾ, ನೋಡಿ ಏನ್ ಹಾಕೊಳ್ಳೋದು ಮಾರಾಯ, ನನ್ನ ಸೈಜ್ ಅದಾವ ಅಂತೇಳಿ ನಾವು ಬಸ್ಸು ಹೇಳ್ದೆ ಹಾಕೊಂಡು ಹಾದ್ನಿ. ನೋನು ಗುಳು ಗುಳು ಮಾಡ್ಲತೈತಿ, ಏನ್ ಅರ್ಧ ಮರ್ಧ ಮೇಯಾಗ ಅಂಗಿನ ಇಲ್ದಂಗ ಮಾಡ್ಲತೈತಿ ನಾವು.